ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ರಾಯರ ಆರಾಧನೆ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ನಾಳೆಯಿಂದ ಗುರುರಾಯರ ಆರಾಧನೆಯನ್ನು 3 ದಿನಗಳ ಕಾಲ ಮಾಡಲಾಗುತ್ತೆ. ಯಾರಿಗೆ 3 ದಿನ ರಾಯರ ಆರಾಧನೆಯನ್ನು ಮಾಡಲಿಕ್ಕೆ ಆಗಲಿಲ್ಲ ಅಂಥವರು ಯಾವ ಒಂದು ದಿನ ಆಚರಣೆಯನ್ನು ಮಾಡಿದ್ರೆ ಸಂಪೂರ್ಣವಾಗಿ ಫಲವನ್ನು ಪಡಿಬೋದು. ಹಾಗೆ ರಾಯರ ಆರಾಧನೆಯನ್ನು ಸರಳವಾಗಿ ಮನೆಯಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾವು ನಾಳೆ ದಿನದಿಂದ ಅಂದರೆ ಈಗಾಗಲೇ ಮಂತ್ರಾಲಯದಲ್ಲಿ ಆಗಸ್ಟ್ 8ನೇ ತಾರೀಕಿಂದ ಆಗಸ್ಟ್ 14ನೇ ತಾರೀಕುವರೆಗೂ ಕೂಡ ರಾಯರಿಗೆ ಆರಾಧನಾ ಮಹೋತ್ಸವ ನಡೀತಾ ಇದೆ. ಹಾಗಾಗಿ ನಾವು ಮನೆಯಲ್ಲಿ ಈ ಬಾರಿ 354ನೇ ರಾಯರ ಆರಾಧನೆಯನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ಬಹಳ ವಿಶೇಷ ಅಂತಂದರೆ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ತಿಥಿಯಿಂದ 3 ದಿನಗಳ ಕಾಲ ಅಂದರೆ ಪೂರ್ವಾರಾಧನೆ, ಮಧ್ಯಾರಾಧನೆ ಹಾಗೆ ಉತ್ತರಾರಾಧನೆ ಅಂತ ಹೇಳಿ 3 ದಿನಗಳ ಕಾಲ ರಾಯರ ಆರಾಧನೆಯನ್ನು ವಿಶೇಷವಾಗಿ ಮಾಡುವಂಥದ್ದಿರುತ್ತೆ. ಸಾಮಾನ್ಯವಾಗಿ rayarabhaktaರೆಲ್ಲರಿಗೂ ಕೂಡ ಗೊತ್ತು, ರಾಯರ ಆರಾಧನೆ ಅಂತಂದರೆ ಗುರು ರಾಘವೇಂದ್ರರು ಬೃಂದಾವನವನ್ನು ಪ್ರವೇಶಿಸಿದ ದಿನವನ್ನು ಆರಾಧನೆ ಅಂತ ನಾವು ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ರಾಘವೇಂದ್ರ ಸ್ವಾಮಿಗಳು ಅವರು ಬೃಂದಾವನಸ್ಥರಾಗಿ ಅವರು 700 ವರ್ಷಗಳು ಅಲ್ಲಿಯೇ ಇದ್ದು ನಮಗೆ ಆಶೀರ್ವಾದವನ್ನು ನೀಡ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಗುರುರಾಯರ ಆಶೀರ್ವಾದವನ್ನು ಪಡೆದುಕೊಳ್ಳೋಕೆ 3 ದಿನಗಳ ಕಾಲ ಅಂದರೆ ಆಗಸ್ಟ್ 10ನೇ ತಾರೀಕು ಅಂದರೆ ನಾಳೆ ದಿನ ಭಾನುವಾರ ಪೂರ್ವಾರಾಧನೆಯನ್ನು ಮಾಡಬೇಕು. ಹಾಗೆ ಮಧ್ಯಾರಾಧನೆ ಬಂದು ಆಗಸ್ಟ್ 11ನೇ ತಾರೀಕು ಸೋಮವಾರ, ಇನ್ನು ಉತ್ತರ ಆರಾಧನೆ ಬಂದು ಆಗಸ್ಟ್ 12ನೇ ತಾರೀಕು ಮಂಗಳವಾರ. ಈ 3 ದಿನಗಳು ಕೂಡ ರಾಯರ ಆರಾಧನೆಗೆ ಬಹಳನೇ ವಿಶೇಷ. ಹಾಗೆ ಅವತ್ತಿನ ದಿನ ತಪ್ಪದೆ ಎಲ್ಲರೂ ಕೂಡ ರಾಯರ ಆರಾಧನೆಯನ್ನು ಮಾಡಬೇಕು. ಇನ್ನು ಈ 3 ದಿನಗಳು ಆಚರಣೆ ಮಾಡಲಿಕ್ಕೆ ಆಗಲ್ಲ ಅಂತಂದ ಪಕ್ಷದಲ್ಲಿ ಎಲ್ಲರೂ ಕೂಡ ತಪ್ಪದೆ ಮಧ್ಯ ಆರಾಧನೆ ಅಂತ ಏನು ಹೇಳ್ತೀವಿ ಅಂದರೆ ಆಗಸ್ಟ್ 11ನೇ ತಾರೀಕು ಸೋಮವಾರ ಒಂದು ದಿನದ ಮಟ್ಟಿಗೆ ಆದರೂ ಕೂಡ ರಾಯರ ಆರಾಧನೆಯನ್ನು ಮಾಡಬೇಕಾಗತ್ತೆ. ಹಾಗಿದ್ರೆ ಯಾವ ರೀತಿ ಮನೆಯಲ್ಲಿ ಸರಳವಾಗಿ ಆಚರಣೆಯನ್ನು ಮಾಡೋದು ಅಂತ ತಿಳಿಯೋಣ. ರಾಯರ ಆರಾಧನೆಗಳಲ್ಲಿ ಹೀಗೆ ಮಾಡಬೇಕು ಅಂತ ಅನ್ನೋದಕ್ಕಿಂತ ರಾಯರ ಆರಾಧನೆಯನ್ನು ಬಹಳಷ್ಟು ರೀತಿಗಳಲ್ಲಿ ಅಂದರೆ ಸೇವೆಗಳ ಮುಖಾಂತರವಾಗಿ ನಾವು ಆಚರಣೆಗಳನ್ನು ಮಾಡ್ಕೊಂಡು ಬರ್ತೀವಿ. ಯಾಕಂದರೆ ರಾಯರನ್ನು ಮನೆಯಲ್ಲಿ ಫೋಟೋ ಇದ್ದರೆ ಫೋಟೋನ ಇಟ್ಟು ರಾಯರ ಆರಾಧನೆಯನ್ನು ಮಾಡ್ಬೋದು, ಅಥವಾ ವಿಗ್ರಹ ಇದ್ದರೆ ವಿಗ್ರಹಕ್ಕೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೋದು, ಅಥವಾ ಕಲಿಯುಗ ಕಾಮಧೇನು ಅಂತ ಹೇಳ್ತೀವಿ, ಕಲಿಯುಗ ಕಲ್ಪವೃಕ್ಷ ಅಂತ ಹೇಳ್ತೀವಿ. ಹಾಗಾಗಿ ತೆಂಗಿನಕಾಯಿಯ ರೂಪದಲ್ಲೂ ಕೂಡ rayaru ಅಂತ ಹೇಳಿ ಭಾವಿಸಿ ನಾವು ಮನೆಯಲ್ಲಿ ತೆಂಗಿನಕಾಯಿ, ಯಾಕಂದರೆ ಮುಡಿಪನ್ನು ಕಟ್ಟೋದು ಕೂಡ ಇಲ್ಲಿ ಒಂದು ಬಹಳ ವಿಶೇಷವಾದ ಆಚರಣೆ ಇರುತ್ತೆ. ಅದನ್ನು ಮಧ್ಯಾರಾಧನೆಯನ್ನು ಅಂದರೆ ಈ 3 ದಿನಗಳ ಕಾಲ ಮಾಡಲಿಕ್ಕೆ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ಕನಿಷ್ಠ ಮಧ್ಯಾರಾಧನೆಯಿಂದ ನಾವು ಆಚರಣೆಯನ್ನು ಮಾಡಿಕೊಂಡ್ರೆ ಅವತ್ತಿನ ದಿನ ಮುಡಿಪನ್ನು ಕಟ್ಟಿದ್ರೆ ಬಹಳನೇ ವಿಶೇಷ.
ಹಾಗಾಗಿ ರಾಯರಿಗೆ ಸಂಕಲ್ಪವನ್ನು ಮಾಡಿಕೊಂಡು ಮಧ್ಯಾರಾಧನೆ ದಿನ ಕೂಡ ನಾವು ಕಾಯಿಯನ್ನು ಅಂದರೆ ತೆಂಗಿನಕಾಯಿಯನ್ನು ನಾವು ಮುಡಿಪನ್ನು ಕಟ್ಬೋದು. ಇನ್ನು ಮನೆಯಲ್ಲಿ ರಾಯರ ನಾಮಲೇಖನವನ್ನು ಬರೆಯೋದಾಗಿರ್ಬೋದು, ಇದು ಕೂಡ ರಾಯರ ಆರಾಧನೆಯಲ್ಲಿ ಮಾಡುವಂಥ ವಿಶೇಷವಾದ ಸೇವೆಯಾಗಿದೆ. ಇನ್ನು ರಾಯರಿಗೆ ಪ್ರದಕ್ಷಿಣಾ ನಮಸ್ಕಾರವನ್ನು ಹಾಕೊಂಡು ಬರ್ತಾರೆ. ಹಾಗೆ ರಾಯರಿಗೆ ತುಪ್ಪದ ದೀಪಗಳನ್ನು ಬೆಳಗಿಸೋದು ಅಥವಾ ರಾಯರ ಆ ಒಂದು ಮಂತ್ರಗಳನ್ನು ಹೇಳೋದಾಗಿರ್ಬೋದು, ರಾಯರ ನಾಮಜಪಗಳನ್ನು ಮಾಡೋದಾಗಿರ್ಬೋದು. ಹೀಗೆ ಹಲವಾರು ರೀತಿಯಲ್ಲಿ ರಾಯರಿಗೆ ಸೇವೆಗಳನ್ನು ಸಲ್ಲಿಸಬಹುದು. ಹಾಗೆ ರಾಯರ ಸೇವೆಗಳನ್ನು ನಾವು ಮಾಡಬಹುದು. ಹಾಗಿದ್ರೆ ಮನೆಯಲ್ಲಿ ಮೊದಲು ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಳೋದು ಅಂತ ನೋಡಿದಾಗ, ನಾವು ರಾಯರ ಆರಾಧನೆಯನ್ನು 3 ದಿನಗಳ ಕಾಲ ಮಾಡಬೇಕಾದ್ರೆ ಅಥವಾ ರಾಯರಿಗೆ ಏನಾದರೂ ವ್ರತಗಳು ಅಥವಾ ಸೇವೆಗಳನ್ನು ಮಾಡೋದಿದ್ರೆ ಕೆಲವೊಂದು ನಿಯಮಗಳನ್ನು ಪಾಲನೆಯನ್ನು ಮಾಡಿಕೊಂಡ್ರೆ ಅದರ ಫಲ ಆಗಿರ್ಬೋದು ಅಥವಾ ಒಂದು ವಿಶೇಷತೆ ಅಂತ ಏನು ಹೇಳ್ತೀವಿ ಅದು ಇನ್ನಷ್ಟು ನಮಗೆ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ರಾಯರ ಆರಾಧನೆಯನ್ನು ಮಾಡೋರು ಸಾಧ್ಯವಾದಷ್ಟು ಸಾತ್ವಿಕ ಆಹಾರಗಳನ್ನು ಅಂದರೆ ಮಾಂಸಾಹಾರವನ್ನು ತ್ಯಜಿಸಿ, ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಅಂದರೆ ತಾಮಸಿಕ ರಾಜಸಿಕ ಆಹಾರಗಳನ್ನು ತಿನ್ನದೆ ಒಂದು ಸಾತ್ವಿಕ ಆಹಾರಗಳನ್ನು ಸೇವನೆಯನ್ನು ಮಾಡಿದ್ರೆ ಬಹಳನೇ ವಿಶೇಷ. ಇದರ ಜೊತೆಗೆ ನಾವು ಬ್ರಹ್ಮಚರ್ಯವನ್ನು ಪಾಲನೆಯನ್ನು ಮಾಡೋದಾಗಿರ್ಬೋದು. ಹಾಗೆ ರಾಯರ ಆರಾಧನೆ ಮಾಡುವಂಥ ಸಂದರ್ಭದಲ್ಲಿ ಸಾಧ್ಯ ಆದಷ್ಟು ನಾಮಜಪಗಳನ್ನು ಮಾಡೋದಾಗಿರ್ಬೋದು. ಈ ರೀತಿಯಲ್ಲಿ ಆಚರಣೆಯನ್ನು ಮಾಡಬಹುದು. ಮೊದಲನೇದಾಗಿ ಮನೆಯಲ್ಲಿ ಯಾರು ಸಂಕಲ್ಪವನ್ನು ಮಾಡಿಕೊಂಡು ಪ್ರಥಮ ಬಾರಿಗೆ ಅಂದರೆ ಪೂರ್ವಾರಾಧನೆ ನಾಳೆಯಿಂದ ಪ್ರಾರಂಭವನ್ನು ಮಾಡ್ತೀವಿ ಅಂತ ಅನ್ನೋರು ರಾಯರ ಫೋಟೋ ಇದ್ದರೆ ಫೋಟೋಗೆ ಪೂಜೆಯನ್ನು ಮಾಡ್ಕೊಳ್ಳಿ. ತಪ್ಪದೆ ತುಪ್ಪದ ದೀಪಗಳನ್ನು ಬೆಳಗಿಸಿ ರಾಯರಿಗೆ ಗಂಧಲೇಪನವನ್ನು ಮಾಡಿ ಅಥವಾ ರಾಯರಿಗೆ ಗಂಧವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಂಡು ನಂತರ ಹಳದಿ ಹೂಗಳು ವಿಶೇಷ, ಹಾಗಾಗಿ ಹಳದಿ ಹೂಗಳು ಹಾಗೆ ತಪ್ಪದೆ ತುಳಸಿಯ ಸಮರ್ಪಣೆಯನ್ನು ಮಾಡಿ ನೀವು ಪೂಜೆಯನ್ನು ಮಾಡಬೇಕು. ಇನ್ನು ರಾಯರ ಫೋಟೋ ಆಗಲಿ ಅಥವಾ ವಿಗ್ರಹ ಆಗಲಿ ಇಲ್ಲ ಅಂತ ಅನ್ನೋರು ಆ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಬಂದು ತೆಂಗಿನಕಾಯಿಯನ್ನು ಇಟ್ಟು ಅದನ್ನೇ rayaru ಅಂತ ಹೇಳಿ ಭಾವಿಸಿ ನಾವು ಸಂಕಲ್ಪವನ್ನು ಮಾಡಿಕೊಂಡು ಇವತ್ತಿನಿಂದ ಅಂದರೆ ನಾನು 3 ದಿನಗಳ ಕಾಲ ನಿಮ್ಮ ಒಂದು ಆರಾಧನೆಯನ್ನು ನನ್ನ ಮನೆಯಲ್ಲಿ ನನಗೆ ಯಥಾಶಕ್ತಿ ಅನುಸಾರ ಗೊತ್ತಿರೋ ರೀತಿಯಲ್ಲಿ ನಾನು ನಿಮಗೆ ಸೇವೆಯನ್ನು ಮಾಡ್ತೀನಿ ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಇನ್ನು ಮನೆಯಲ್ಲೂ ಕೂಡ ನಮಗೆ ಮಾಡಲಿಕ್ಕೆ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ನೀವು ಹತ್ತಿರದಲ್ಲಿರುವಂಥ ರಾಯರ ಮಠಗಳಿಗೆ ಹೋಗಿ ಭೇಟಿ ಕೊಟ್ಟು ದರ್ಶನವನ್ನು ಮಾಡೋದಾಗಿರ್ಬೋದು, ಅಲ್ಲಿ ಒಂದು ಪ್ರದಕ್ಷಿಣಾ ನಮಸ್ಕಾರ ಹಾಕೋದಾಗಿರ್ಬೋದು, ಅಥವಾ ರಾಯರ ಒಂದು ನಾಮಜಪಗಳನ್ನು ಮಾಡೋದಾಗಿರ್ಬೋದು, ರಾಯರ ಮಂತ್ರ ಜಪಗಳನ್ನು 3 ದಿನಗಳ ಕಾಲ ತಪ್ಪದೆ ಪ್ರತಿದಿನ ಮಾಡ್ತೀನಿ ಅಂತ ಹೇಳಿ ನೀವು ಮಾಡಬಹುದು. ಅಥವಾ ರಾಯರ ಪಾದಕ್ಕೆ ದರ್ಶನವನ್ನು ಮಾಡಿ ಒಂದು ಅರ್ಚನೆಗಳನ್ನು ಮಾಡಿಸೋದಾಗಿರ್ಬೋದು, ತುಳಸಿಯನ್ನು ತೆಗೆದುಕೊಂಡು ಹೋಗಿ ಕೊಡೋದಾಗಿರ್ಬೋದು, ಈ ಎಲ್ಲ ಆಚರಣೆಗಳನ್ನು ಕೂಡ ಮಾಡಬಹುದು. ಈ ಎಲ್ಲ ಆಚರಣೆಗಳನ್ನು ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ನೀವು ಮೊದಲನೇ ಬಾರಿಗೆ ಸಂಕಲ್ಪವನ್ನು ಮಾಡಬೇಕಾದ್ರೆ ನೀವು ರಾಯರ ಆರಾಧನೆಯನ್ನು ಅಥವಾ ರಾಯರಿಗೆ ಪೂಜೆಯನ್ನು ಮಾಡೋಕ್ಕೂ ಮುಂಚೆ ನೀವು ನಾರಾಯಣನಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು. ಅಂದರೆ ಲಕ್ಷ್ಮೀ ಸಮೇತ ನಾರಸಿಂಹನನ್ನು ನೆನೆದು, ಯಾಕಂದರೆ ಪ್ರಹ್ಲಾದ ರಾಜರೇ ನಮ್ಮ rayaru ಅಂತ ಹೇಳ್ತೀವಲ್ವ, ಹಾಗಾಗಿ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ನೆನೆಸ್ಕೊಂಡು ಹಾಗೆ ನಾರಾಯಣನನ್ನು ನೆನೆಸ್ಕೊಂಡು, ಜೊತೆಗೆ ವಿಶೇಷ ಅಂತಂದರೆ ಪ್ರಾಣದೇವರು, ಮುಖ್ಯ ಪ್ರಾಣದೇವರು ಅಂದರೆ ಹನುಮಂತ ದೇವರನ್ನು ನೆನೆಸ್ಕೊಂಡು, ನಾವು ಶ್ರೀರಾಮ ದೇವರನ್ನು ನೆನೆಸ್ಕೊಂಡು ನಂತರ ನಾವು ರಾಯರ ಆರಾಧನೆಯನ್ನು ಮಾಡಿದ್ರೆ ಬೇಗ ಫಲ ಕೊಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಪ್ರಾರ್ಥನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಇವರೆಲ್ಲರ ನಾಮಸ್ಮರಣೆಯನ್ನು ಮಾಡ್ತಾ ನಂತರ ನಾವು ರಾಯರಿಗೆ ನಮ್ಮ ಯಥಾಶಕ್ತಿ ಸೇವೆಗಳನ್ನು ಮಾಡಬೇಕು. ಮನೆಯಲ್ಲಿ ಆಚರಣೆ ಮಾಡೋರು ಈಗಾಗಲೇ ತಿಳಿಸಿರೋ ರೀತಿಯಲ್ಲಿ ನಿಮ್ಮ ಯಥಾಶಕ್ತಿ ಅನುಸಾರ ಪೂಜೆಗಳನ್ನು ಮಾಡ್ಕೊಳ್ಳಿ. ಇನ್ನು ಮುಡಿಪನ್ನು ಕಟ್ಟೋರು ವಿಶೇಷವಾಗಿ ನೀವು ಮಧ್ಯಾರಾಧನೆಯದ್ದು ನೀವು ಮುಡಿಪನ್ನು ಕಟ್ಟಬೇಕು. ನಾನು ಈಗಾಗಲೇ ಮುಡಿಪನ್ನು ಯಾವ ರೀತಿ ಕಟ್ಟೋದು ಅಂತ ಕೂಡ ಕಳೆದ ಬಾರಿ ತಿಳಿಸ್ಕೊಟ್ಟಿದ್ದೆ, ಮತ್ತೊಮ್ಮೆ ತಿಳಿಸ್ಕೊಡ್ತೀನಿ. ನೀವು ಒಂದು ಹಳದಿ ವಸ್ತ್ರವನ್ನು ತೆಗೆದುಕೊಂಡು, ಅಂದರೆ ಹಳದಿ ಬಟ್ಟೆ, ಇದು ಗುರುತತ್ವವನ್ನು ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಹಳದಿ ವಸ್ತ್ರವನ್ನು ತೆಗೆದುಕೊಂಡು ಎಲೆ, ಅಡಿಕೆ, ತಾಂಬೂಲವನ್ನು ಇಟ್ಟು, ಹಾಗೆ ದಕ್ಷಿಣೆ ಅಂದರೆ 21 ರೂಪಾಯಿ ದಕ್ಷಿಣೆ ಅದನ್ನು ಇಟ್ಟು, ಹಾಗೆ ಒಂದು ಪೂರ್ಣ ಫಲವನ್ನು ಇಟ್ಟು, ನೀವು ರಾಯರ ಮಂತ್ರಾಕ್ಷತೆ ಇದ್ದರೆ ತೆಗೆದುಕೊಂಡು ಬಂದರೆ ಅದನ್ನು ಕೂಡ ಇಡ್ಬೋದು ಮನೆಯಲ್ಲಿ ಇಟ್ಟಿದ್ದರೆ. ಇಲ್ಲ ಅಂತಂದ ಪಕ್ಷದಲ್ಲಿ ಒಂದು ಮಂತ್ರಾಕ್ಷತೆಯನ್ನು ಹಾಕಿ ನೀವು ನಿಮ್ಮ ಏನು ಸಂಕಲ್ಪ ಇದೆ, ಆ ಕೋರಿಕೆ ಇದೆ, ಅದನ್ನು ಕೇಳಿಕೊಂಡು ರಾಯರ ಹೆಸರಲ್ಲಿ ಮುಡಿಪನ್ನು ಕಟ್ಟಬೇಕು. ಈ ರೀತಿ ಕಟ್ಟೋದ್ರಿಂದ rayaru ಈ ಆರಾಧನೆ ಮಹೋತ್ಸವದಲ್ಲಿ ನಮಗೆಲ್ಲರಿಗೂ ಕೂಡ ಆಶೀರ್ವಾದ ಮಾಡೇ ಮಾಡ್ತಾರೆ ಅನ್ನೋದೊಂದು ನಮಗೆ ನಂಬಿಕೆ ಇದೆ. ಅದರಲ್ಲೂ ಮಧ್ಯಾರಾಧನೆಯನ್ನಂತೂ ಬಹಳನೇ ವಿಶೇಷ. ಹಾಗಾಗಿ ಅವತ್ತಿನ ದಿನ ಸಂಕಲ್ಪವನ್ನು ಮಾಡಿಕೊಂಡು ಆ ಮುಡಿಪನ್ನು ಕಟ್ಟಿ ನೀವು ಅದಕ್ಕೆ ಪೂಜೆಗಳನ್ನು ಮಾಡಿಕೊಂಡು, ಅಥವಾ ಒಂದು ಮುಡಿಪನ್ನು ಕಟ್ಟಿ ಅದನ್ನು ನೀವು ಯಾರು ತುಳಿದೇ ಇರುವಂಥ ಸ್ಥಳದಲ್ಲಿ ಅಥವಾ ನೆಲದ ಮೇಲೆ ಇಡದೆ ನೀವು ಒಂದು ಮೇಲೆ ಎತ್ತಿ ಇಡಬೇಕಾಗತ್ತೆ. ನಿಮ್ಮ ನೆಕ್ಸ್ಟ್ ಮುಂದಿನ ಒಂದು ಆರಾಧನೆ ಮಹೋತ್ಸವದ ಒಳಗೆ ನಿಮಗೆ ನಿಮ್ಮ ಕೆಲಸ ಕಾರ್ಯಗಳು ಆಗಿರುತ್ತೆ ಅಥವಾ ಸಾಧ್ಯ ಆಗಲಿ ಅಂತ ಹೇಳಿ ರಾಯರಿಗೆ ಪ್ರಾರ್ಥನೆಯನ್ನು ಮಾಡ್ಕೊಂಡು ಮುಡಿಪನ್ನು ಕಟ್ಟಿರ್ತೀರ. ನಿಮ್ಮ ಕಾರ್ಯ ನೆರವೇರಿದ ನಂತರ ನೀವು ಆ ಒಂದು ತೆಂಗಿನಕಾಯಿಯನ್ನು ಮುಡಿಪನ್ನು ತೆಗೆದುಕೊಂಡು ಹೋಗಿ ನೀವು ಹರಿಯುವ ನೀರಿನಲ್ಲಿ, ಅದರಲ್ಲೂ ವಿಶೇಷವಾಗಿ ಮಂತ್ರಾಲಯದಲ್ಲಿ ಹೋಗಿ ನೀವು ಅದನ್ನು ಬಿಡಬೇಕಾಗತ್ತೆ. ನಂತರ ರಾಯರ ದರ್ಶನವನ್ನು ಮಾಡಬೇಕು. ಈ ರೀತಿಯಲ್ಲಿ ಮಾಡಬಹುದು. ಇನ್ನು ತೆಂಗಿನಕಾಯಿಯನ್ನು ಇಟ್ಟು ಯಾರು ಅಂದರೆ ಪೂರ್ಣ ಫಲವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ನೀವು ಆ ಪೂರ್ಣ ಫಲವನ್ನು 3 ದಿನಗಳ ಕಾಲ rayaru ಅಂತ ಹೇಳಿ ನೀವು ಆರಾಧನೆಯನ್ನು ಮಾಡಿರ್ತೀರ. ಹಾಗಾಗಿ ಮೂರನೇ ದಿನ ನೀವು ಆ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಹೋಗಿ ರಾಯರ ಮಠದಲ್ಲಿ ನೀವು ಆ ತೆಂಗಿನಕಾಯಿನ ಒಡೆಸ್ಕೊಂಡು ಪೂರ್ಣ ಫಲವನ್ನು ಸಮರ್ಪಣೆಯನ್ನು ಮಾಡಿ ನಂತರ ನೀವು ಅದನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಸಿಹಿಯನ್ನು ಮಾಡಬೇಕು. ಯಾಕಂದ್ರೆ ಬಹಳಷ್ಟು ಜನ ಕೇಳ್ತೀರಾ, ಪೂರ್ಣ ಫಲವನ್ನು ಇಟ್ಟು ಪೂಜೆ ಮಾಡಿರ್ತೀವಿ rayaru ಅಂತ ಹೇಳಿ, ಆ ಪೂರ್ಣ ಫಲನ ಏನು ಮಾಡಬೇಕು ಅಂತ ತುಂಬ ಜನ ಕಳೆದ ಬಾರಿ ಕೂಡ ಕೇಳಿದ್ರಿ. ಹಾಗಾಗಿ ಪೂರ್ಣ ಫಲಕ್ಕೆ rayaru ಅಂತ ಹೇಳಿ ಪೂಜೆಯನ್ನು ಮಾಡಿರ್ತೀರ, ಅಥವಾ ರಾಯರ ಪೂಜೆಯನ್ನು ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿ ಒಂದು ಪೂರ್ಣ ಫಲವನ್ನು ತಪ್ಪದೇ ಇಡಿ. ಅದನ್ನು ಇಟ್ಟು ಪೂಜೆ ಈ 3 ದಿನ ಆರಾಧನೆಯನ್ನು ಮಾಡಿದ ನಂತರ ನೀವು ಮೂರನೇ ದಿನಕ್ಕೆ ಹೋಗಿ ಆ ಒಂದು ಪೂರ್ಣ ಫಲವನ್ನು ರಾಯರ ಮಠದಲ್ಲಿ ಸಮರ್ಪಣೆಯನ್ನು ಮಾಡಿದ್ರೆ ರಾಯರಿಗೆ ಅರ್ಪಣೆಯನ್ನು ಮಾಡಿ ಆ ತೆಂಗಿನಕಾಯಿಯನ್ನು ನಿಮಗೆ ಪೂರ್ಣ ಫಲವನ್ನು ಕೊಡ್ತಾರೆ. ಮನೇಲಿ ತಂದು ನೀವು ಸಿಹಿಯನ್ನು ಮಾಡಿ ಮನೆಯವರೆಲ್ಲ ತೆಗೆದುಕೊಳ್ಬೋದು. ಹಾಗೆ ರಾಯರ ಆರಾಧನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂಥೇಳಿ ರಾಯರ ಮಂತ್ರ ಜಪವನ್ನು ಮಾಡಬೇಕು. ನಿಮ್ಗೆ ಎಷ್ಟು ಬಾರಿ ಆಗುತ್ತೆ, ಯಾಕಂದರೆ ಪೂಜೆ ಕೆಲವೊಬ್ಬರಿಗೆ ಆಚರಣೆಗಳನ್ನು ಮಾಡಲಿಕ್ಕೆ ಆಗಲ್ಲ, ಅಂಥವರು ಕೂಡ ವಿಶೇಷವಾಗಿ 3 ದಿನಗಳ ಕಾಲ ರಾಯರ ನಾಮಜಪವನ್ನು ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಈ ರೀತಿಯಲ್ಲಿ ಪ್ರತಿದಿನ, ಅದರಲ್ಲೂ ಈ 3 ದಿನಗಳ ಕಾಲ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬಾರಿ ಹೇಳ್ಬೋದು. ಅಥವಾ ಪ್ರತಿದಿನ 508 ಬಾರಿ ಅಂತ ಹೇಳಿ 3 ದಿನಗಳ ಕೂಡ ನೀವು ಹೇಳಬಹುದು. ಈ ರೀತಿಯಾಗಿ ಸೇವೆಯನ್ನು ಕೂಡ ಮಾಡಬಹುದು. ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ತೀನಿ ಅಂದರೆ ತಪ್ಪದೆ ಮಾಡಿ. ಹಾಗೆ ಮನೆಯಲ್ಲಿ ರಾಯರಿಗೆ ವಿಶೇಷವಾಗಿ ತುಪ್ಪದ ಆರತಿಯನ್ನು ಮಾಡಿದ್ರೆ ಬಹಳ ವಿಶೇಷ. ಹಾಗೆ ರಾಯರ ಆರಾಧನೆಗಳಲ್ಲಿ ರಾಯರಿಗೆ ಪ್ರಿಯವಾದಂಥ ಹಯಗ್ರೀವ ಪ್ರಸಾದವನ್ನು ರಾಯರ ನೈವೇದ್ಯವಾಗಿ ನಾವು ಸಮರ್ಪಣೆಯನ್ನು ಮಾಡ್ಬೋದು. ಹಾಗಾಗಿ ಹೀಗೆ ಮಾಡಬೇಕು ಅಂತ ಅನ್ನೋದಕ್ಕಿಂತ ಭಕ್ತಿ ಭಾವದಿಂದ ಸಾಧ್ಯ ಆದಷ್ಟು ಸಾತ್ವಿಕ ರೀತಿಯಲ್ಲಿ ನಾವಿದ್ದು ರಾಯರ ನಾಮಜಪವನ್ನು ಮಾಡಿದ್ರೂ ಕೂಡ ಸಾಕು, ರಾಯರ ಆಶೀರ್ವಾದ ನಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಹಾಗೆ ಪೂಜೆಯನ್ನು ಮಾಡುವಂಥ ಸಂದರ್ಭದಲ್ಲಿ ತಪ್ಪದೆ ಪೂರ್ಣ ಫಲವನ್ನು ಇಟ್ಟು ಪೂಜೆಯನ್ನು ಮಾಡಿ. ಈ ರೀತಿಯಾಗಿ 3 ದಿನಗಳ ಕಾಲ ರಾಯರ ಆರಾಧನೆಯನ್ನು ಮಾಡಿ. ನಿಮ್ಮ ಕೈಲಿ ಯಾವ ರೀತಿ ಸೇವೆಯನ್ನು ಮಾಡಲಿಕ್ಕಾಗತ್ತೆ ಆ ರೀತಿಯಲ್ಲಿ ರಾಯರಿಗೆ ಪ್ರಿಯವಾಗಿ ಅಥವಾ ರಾಯರಿಗೆ ನಾನು ಮಾಡುವಂಥ ಸೇವೆ ತಲುಪಲಿ ಅಂತ ಕೇಳಿಕೊಂಡು ನೀವು ಸೇವೆಗಳನ್ನು ಮಾಡಿ. ಹಾಗಿದ್ರೆ 3 ದಿನಗಳ ಕಾಲ ಯಾವ ರೀತಿ ರಾಯರ ಸೇವೆಯನ್ನು ಮಾಡೋದು ಅಂತ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಿಮಗೇನಾದರೂ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.